ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಸಾಗರದಲ್ಲಿ ಆರ್ ಡಿ ಪಿ ಆರ್ ಕ್ರೀಡಾ ಹಬ್ಬ ಉದ್ಘಾಟಿಸಿದ ಶಾಸಕ ಬೇಳೂರು ಗೋಪಾಲಕೃಷ್ಣ ಮಾತು, ಗ್ರಾಮಾಭಿವೃದ್ಧಿಯಲ್ಲಿ ಅಭಿವೃದ್ಧಿ ಅಧಿಕಾರಿಗಳ ಪಾತ್ರ ಮುಖ್ಯ. ಗ್ರಾಮದ ಅಭಿವೃದ್ಧಿ ಮಾತ್ರದಿಂದಲೇ ದೇಶದ ಅಭಿವೃದ್ಧಿ. ಇದನ್ನು ಗಮನಿಸಿದಾಗ ಗ್ರಾಮಾಭಿವೃದ್ಧಿಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿರುವ ಅಭಿವೃದ್ಧಿ ಅಧಿಕಾರಿಗಳ ಪಾತ್ರ ಅತ್ಯಂತ ಗುರುತರವಾದದ್ದು. ಅದನ್ನು ಜವಾಬ್ದಾರಿಯಿಂದ ನಿರ್ವಹಿಸಬೇಕು ಎಂದು ರಾಜ್ಯ ಅರಣ್ಯ ಮತ್ತು ಕೈಗಾರಿಕಾ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ನೌಕರರ ಸಂಘದ ಸಾಗರ ಶಾಖೆ ಆಶ್ರಯದಲ್ಲಿ ಶನಿವಾರ ನೆಹರು ಮೈದಾನದಲ್ಲಿ ಏರ್ಪಡಿಸಿದ್ದ ಆರ್ ಡಿ ಪಿ ಆರ್ ಕ್ರೀಡಾ ಹಬ್ಬ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಜನರ ಕೆಲಸ ಮಾಡುವಾಗ ವಿಭಿನ್ನವಾದ ಸಮಸ್ಯೆಗಳು, ಒತ್ತಡಗಳು ಸಹಜ. ಹಾಗಂತ ಒತ್ತಡಗಳಿಗೆ ಕುಗ್ಗದೆ ಸರ್ಕಾರದ ನಿಯಮಾನುಸಾರ ಗ್ರಾಮದ ಜನರಿಗೆ ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ ಒಳ್ಳೆಯ ಹೆಸರು ಕೂಡ ನಿಮ್ಮದಾಗಲಿದೆ ಎಂದ ಅವರು, ಆ ಕ್ಷಣಕ್ಕೆ ಕೆಲಸವಾಗದಿದ್ದರೂ ಸಾರ್ವಜನಿಕರಿಗೆ ಉತ್ತಮ ಸ್ಪಂದನೆ ಮಾಡುವ ಹೊಣೆಗಾರಿಕೆ ಮಾತ್ರ ಎಂದು ಮರೆಯಬಾರದು ಎಂದು ಕಿವಿಮಾತು ಹೇಳಿದರು. ಕಾರ್ಯದ ಒತ್ತಡ ಮರೆಯುವುದಕ್ಕೆ ಕ್ರೀಡೆ ಮತ್ತು ಸಾಂಸ್ಕೃತಿಕವಾಗಿ ತೊಡಗಿಕೊಳ್ಳುವುದು ಉತ್ತಮ ಬೆಳವಣಿಗೆ ಎಂದು ಕೂಡ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಸಾಗರ ತಾಲೂಕು ಅಧ್ಯಕ್ಷ ಆರ್ ಪ್ರವೀಣ್ ಕುಮಾರ್ ಅಧ್ಯಕ್ಷತೆ ವಹಿಸಿದ್ದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಿಎಲ್ ಶಿವಪ್ರಕಾಶ್, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಗುರುಕೃಷ್ಣ ಶೆಣೈ, ಜಿಲ್ಲಾಧ್ಯಕ್ಷ Gangadhara Nayak, Keshavamurthy, Girish Rao, SK Suresh, Mohammed Hanif, RM Poornima, UB Divyashree, Raghavendra Kumar, Soumya ಹಾಗೂ ನಗರಸಭೆ ಸದಸ್ಯರಾದ ಗಣಪತಿ ಮಂಡಗಳೆ, ರವಿ ಲಿಂಗನಮಕ್ಕಿ ಮತ್ತಿತರರು ಹಾಜರಿದ್ದರು.
ವಿಘ್ನ ಹರಿಸಿ ಶಾಂತಿ ಇರಿಸಿ ಸಾಕಿ ಸಲಹಿದೆ, ಕಾರ್ಯಸಿದ್ಧಿ ನೀಡು ಬುದ್ಧಿ ಶರಣು ಗಣಪನೇ. ಡೊಳ್ಳು ಹೊಟ್ಟೆ ಆನೆ ತಲೆಯ ಏಕದಂತನೇ, ಅಭಯ ಹಸ್ತ ತೋರಿ ನೀನು ಲೋಕ ನಡೆಸುವೆ, ಅಭಯ ಹಸ್ತ ತೋರಿ ನೀನು ಲೋಕ ನಡೆಸುವೆ, ನಿನ್ನ ನಾಮ ನಾನು ಪಾಡಿ ಅಡಿಗೆ ರಘುವೆ.
ಇರೋದ್ರಿಂದ ಅವರೆಲ್ಲರನ್ನೂ ಕೂಡ ಇವತ್ತು ಒಂದು ಒಗ್ಗೂಟ ಮಾಡಲಿಕ್ಕೆ ಒಂದು ಉತ್ತಮವಾದಂತ ವೇದಿಕೆಯನ್ನ ಇವತ್ತು ನಮ್ಮ ಕ್ರೀಡಾಕೂಟ ಕಲ್ಪಿಸಿ ಅಂತ ಹೇಳಲಿಕ್ಕೆ ತಪ್ಪಲ್ಲ.
ಗ್ರಾಮೀಣ ಭಾಗದಲ್ಲಿ ಗಾಂಧೀಜಿಯವರು ಹೇಳ್ದಂಗೆ ಗ್ರಾಮ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆದಾಗ ಕಂಡಂಗೆ ನಮಗೆ ಗ್ರಾಮೀಣ ಭಾಗ ಅಭಿವೃದ್ಧಿ ಕಂಡಾಗ ಮಾತ್ರ ದೇಶ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನಿಮ್ಮದು ಒಂದು ವಿಧಾನಸಭಾ ಇದ್ದಂಗೆ, ಒಂದು ಪಂಚಾಯತಿ ಅಂತ ಹೇಳಿದ್ರೆ ಅಲ್ಲೊಂದು ವಿಧಾನಸಭೆ ಇದ್ದಂಗೆ ನಿಮ್ಮದು ಆದಂಥ ಒಂದು ವಿಧಾನಸಭೆ, ಅಲ್ಲಿ ನಿರ್ಣಯ ಮಾಡುವಂಥ ಕೆಲಸಗಳು ಆಗುವಂಥ ಕೆಲಸದಲ್ಲಿ ನೀವು ಪಾತ್ರದಾರಾಗಿರ್ತೀರಿ. ಭಾಳ ಖುಷಿಯಾಗತ್ತೆ ಇವತ್ತು ಅಂಥ ಒತ್ತಡದಲ್ಲೂ ಸಹ ಒಂದು ಕ್ರೀಡಾಕೂಟವನ್ನು ಮಾಡಿ ನಾವು ಇಲ್ಲಿ ಆಟ ಆಡಬೇಕು ಅಂತ ಭಾವನೆ ಬಂದಿದೆಯಲ್ಲ, ಅದು ಖುಷಿಯಾಗುತ್ತೆ. ಇದನ್ನು ಪ್ರತಿ ವರ್ಷನೂ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಲಿಕ್ಕೂ ಬೇಕಾದ್ರೆ ನಾನು ರಾಜ್ಯ ಸರ್ಕಾರಕ್ಕೆ CSಕ್ಕೆ ಮನವಿ ಮಾಡ್ತೀನಿ.
ಸಾಂಸ್ಕೃತಿಕ ಕಾರ್ಯಕ್ರಮನೂ ಒಂದು ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡೋಣ ಬೇಕಾದ್ರೆ, ಅದಕ್ಕೆ ಮಾಡೋಣ. ಇಲ್ಲಾಂದ್ರೆ ನಾನೇ ಕೊಡ್ತೇನೆ, ಸ್ವಲ್ಪ ದುಡ್ಡು ಕೊಡ್ತೇನೆ, ನೀವೇ ಮಾಡ್ಕೊಳ್ರಿ, ಪರವಾಗಿಲ್ಲ, ಅದಕ್ಕೆ ಏನು ಕೇಳ್ಬೇಕಂತ ಇಲ್ಲ, ಸಹಕಾರ ನಾನು ಕೊಡ್ತೇನೆ ಬೇಕಾದ್ರೆ, ಸಾಂಸ್ಕೃತಿಕ ಕಾರ್ಯಕ್ರಮನೂ ಮಾಡಿ. ಒಟ್ಟಿನಲ್ಲಿ ನಾನು ಹೇಳ್ದಲ್ಲ, ಪ್ರವೀಣ್ ಹೇಳ್ದಾಗೆ ನಿಮ್ಗೆ ಒಂದು ಅಭಿನಂದನೆ ಸಲ್ಲಿಸಲೇಬೇಕು. ಹೋದ ಸರಿ ಅಂತ ಬರಗಾಲ ಬಂದಂಥ ಭೀಕರ ಬರಗಾಲದಲ್ಲಿ ಬಹಳ ನೀರಿನ ಸಮಸ್ಯೆ ಇತ್ತು ನಮಗೆ. ಡ್ಯಾಮಲ್ಲಿ ನೀರಿರಲಿಲ್ಲ, ಟ್ಯಾಂಕಲ್ಲಿ ನೀರಿರಲಿಲ್ಲ, ಅಲ್ಲಿ ನೀರಿರಲಿಲ್ಲ. ಅಂಥ ಕಾಲದಲ್ಲೂ ಸಹ ನೀರು ಗಂಟಿಗಳು, ನಮ್ಮ PDAಗಳು, ಕಾರ್ಯದರ್ಶಿಗಳು, ನಿಮ್ಮೆಲ್ಲ ಸಿಬ್ಬಂದಿಗಳು ಎಷ್ಟು ಚೆನ್ನಾಗಿ ನಿರ್ವಹಣೆ ಮಾಡಿದ್ರು ಅಂತ ಹೇಳಿದ್ರೆ ಎಲ್ಲೂ ಕಂಪ್ಲೇಂಟ್ ಬರ್ತಾ ಇರಲಿಲ್ಲ. ಅದಕ್ಕೆ ನಿಮಗೆ ನಾನು ಭಾರಿ ಅಭಿನಂದನೆ ಸಲ್ಲಿಸ್ತೇನೆ ಕಣ್ರು, ಅದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಒತ್ತಡಗಳು ಇದ್ದಂಥ ಸಂದರ್ಭದಲ್ಲಿ ಸಹಜವಾಗಿ ನಿಮಗೆ ಮಾನಸಿಕ ಒತ್ತಡ ಇದ್ದಾಗ ಈ ಥರ ಕ್ರೀಡೆ ಇರಬೇಕು. ಕ್ರೀಡೆ ಇದ್ಬಿಟ್ರೆ, ಕ್ರೀಡೆಯಲ್ಲಿ ಭಾಗವಹಿಸಿದಾಗ ಎಲ್ಲ ಪಂಚಾಯತಿಯ ನಿಮ್ಮ ಸ್ನೇಹಿತರು ಸಿಗ್ತಾರೆ, ನಿಮ್ಮೆಲ್ಲ ಆತ್ಮೀಯರು ಸಿಗ್ತೀರಿ, ಎಂಥ ಖುಷಿಯಾಗತ್ತೆ. ಅವ್ರ ಪರಿಚಯ ಇವ್ರ ಪರಿಚಯ ಆಗ್ಬಿಟ್ಟು ಸ್ನೇಹ ಮಾಡ್ಕೊತಾ ಇರ್ತಾರೆ. ಮತ್ತು ಜೊತೆಗೆ ಆಟ, ಈ ಆಟ ಆಡ್ತಾ ನಿಮ್ಮ ಈ ಒತ್ತಡಗಳು ಕಮ್ಮಿ ಆಗ್ತಾ ಬರುತ್ತೆ. ಯಾವಾಗಲೂ ಅಷ್ಟೇ, ಇದು ಒಂದೇ ಅಂತ ಅಲ್ಲ, ಇಲ್ಲೇ ಅಂತ ಅಲ್ಲ, ಯಾವಾಗಾದ್ರು ಭಾನುವಾರ ಸಿಕ್ಕಿದಾಗ, ನಿಮ್ಮ ಬಿಡುವಿದ್ದಾಗ ನಿಮ್ಮ 2-3 ಪಂಚಾಯತ್ಗೆ ಸೇರಿಕೊಂಡು ನೀವು ಕ್ರಿಕೆಟ್ ಆಡೋದು, ಇನ್ನೊಂದು ಆಡೋದು ಮಾಡ್ಬೋದು. ಅದನ್ನು ಒತ್ತಡ ಕಮ್ಮಿ ಆಗುತ್ತೆ, ಅವಾಗ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಒಟ್ಟಿನಲ್ಲಿ ನಿಮ್ಮ ಒತ್ತಡ ಕಮ್ಮಿ ಆಗಬೇಕಾದ್ರೆ ಈ ಥರ ಕ್ರೀಡಾ ಚಟುವಟಿಕೆಗಳು ಭಾಗವಹಿಸ್ಕೋಬೇಕು.
ಟ್ರೋಫಿಯನ್ನು ಅನಾವರಣಗೊಳಿಸಬೇಕಂತೇಳಿ ಸಂದರ್ಭದಲ್ಲಿ.